ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ, ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ, ಬಿಡುವೇನೇನೋ ಹನುಮ ನಿನ್ನ ಅಡಿಗಳಿಗೆ ಶಿರವ ಬಾಗಿ, ಬಿಡುವೇನೇನೋ ಹನುಮ ನಿನ್ನ ಅಡಿಗಳಿಗೆ ಶಿರವ ಬಾಗಿ, ಜ್ಞಾನ ಭಕ್ತಿ ವೈರಾಗ್ಯವನು ಕೊಡುವ ತನಕ ಸುಮ್ಮನೆ ನಾನು, ಜ್ಞಾನ ಭಕ್ತಿ ವೈರಾಗ್ಯವನು ಕೊಡುವ ತನಕ ಸುಮ್ಮನೆ ನಾನು, ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ, ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ. ಹಸ್ತವನೆತ್ತಿದರೇನು ಹಾರಗಾಲ ಹಾಕಲೇನು, ಹಸ್ತವನೆತ್ತಿದರೇನು ಹಾರಗಾಲ ಹಾಕಲೇನು, ಭಕ್ತಿಯ ನಿನ್ನವನು ನಾನು ಹಸ್ತಿ ವರದನ ತೋರುವ ತನಕ, ಭಕ್ತಿಯೋ ನಿನ್ನವನು ನಾನು ಹಸ್ತಿ ವರದನ ತೋರುವ ತನಕ, ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ, ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ. ಹಲ್ಲು ಮುಡಿಯ ಕಚ್ಚಿದರೇನು ಅಂಜುವೆನೇನೋ ನಿನಗೆ ನಾನು, ಹಲ್ಲು ಮುಡಿಯ ಕಚ್ಚಿದರೇನು ಅಂಜುವೆನೇನೋ ನಿನಗೆ ನಾನು, ಹುಲ್ಲಾನಾಭಾನಲ್ಲಿ ಮನಸ್ಸು ನಿಲ್ಲಿಸೋ ತನಕ ಸುಮ್ಮನೆ ನಾನು, ಹುಲ್ಲಾನಾಭಾನಲ್ಲಿ ಮನಸ್ಸು ನಿಲ್ಲಿಸೋ ತನಕ ಸುಮ್ಮನೆ ನಾನು, ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ, ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ. ಡೊಂಕು ಮೋರೆ ಬಾಲವ ತಿದ್ದಿ ಹುಂಕರಿಸಿದರೆ ಅಂಜುವನಲ್ಲ, ಡೊಂಕು ಮೋರೆ ಬಾಲವ ತಿದ್ದಿ ಹುಂಕರಿಸಿದರೆ ಅಂಜುವನಲ್ಲ, ಕಿಂಕರ ನಿನಗೆ ಕಿಂಕರ ನಾನು ಪುರಂದರ ವಿಠಲನ ತೋರುವ ತನಕ, ಕಿಂಕರ ನಿನಗೆ ಕಿಂಕರ ನಾನು ಪುರಂದರ ವಿಠಲನ ತೋರುವ ತನಕ, ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ, ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ, ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ.